ಅವರು ಟಾಪರ್ ಬಂದು ಅಧ್ಯಕ್ಷರ ಕಡೆಯಿಂದ ಬಹುಮಾನವನ್ನು ಸ್ವೀಕರಿಸಬೇಕಂತ ಹೇಳ್ತಾರೆ. S S L C topper, ಆಮೇಲೆ ಶ್ರೀತೇಜ ಸುಧೀರ್ ಬಂಬರಿ ಮತ್ತು ಸಿದ್ಧಾರ್ಥ್ ಸೋಮನಾಥ್ ಡೌಳಿ ಇವರಿಬ್ಬರು ಬರಬೇಕಾಗಿ ಅಂತ ಯುವ ಕಮಿಟಿ ಅಧ್ಯಕ್ಷರಾದಂತಹ ಶ್ರೀ ಬಸವರಾಜ ಡೌಳಿಯವರು ಅವರಿಗೆ ಒಂದು ಬಹುಮಾನವನ್ನು ಕೊಟ್ಟಿದ್ದಾರೆ. ಅವರಿಬ್ಬರು ಸ್ವೀಕಾರ ಮಾಡಬೇಕು. ಇದೇ ರೀತಿ ನಮ್ಮ ಸಮಾಜಕ್ಕೆ ವರ್ಷ ವರ್ಷ ಇನ್ನೂ ಹೆಚ್ಚಿನ ಜನ ಜನಸಂಖ್ಯೆಯಲ್ಲಿ ತಾವೆಲ್ಲರೂ ಹೆಚ್ಚಿನ ಮಾರ್ಕ್ಸ್ ತಗೊಂಡು ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಸಮಾಜ ನಿಮ್ಮನ್ನ ಯಾವತ್ತೂ ಕಡೆಗಣಿಸಲ್ಲ. ತಾವೆಲ್ಲರೂ ಈಗ ಯಾರು ಹೋಗ್ಬಾರ್ದು, ನಿಮ್ಮ ಎಲ್ಲ ಫೋಟೋ ಶೂಟ್ ಇದೆ, ಅದಕ್ಕೆ ತಾವೆಲ್ಲರೂ ಇಲ್ಲಿ ಬಂದು ಫೋಟೋ ಶೂಟ್ ಮಾಡ್ಕೋಬೇಕು. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಬರಬೇಕು. ಹಿರಿಯರ ಜೊತೆ ತಾವೆಲ್ಲರೂ ಇಲ್ಲಿ ನಿಂತುಕೊಂಡು ಫೋಟೋ ತೆಗೆಸ್ಕೋಬೇಕು. ದಯಮಾಡಿ ಎಲ್ಲರೂ ಬರ್ರಿ. ಕಾರ್ಯಕ್ರಮದಲ್ಲಿ ಸ್ವಲ್ಪ ಸ್ವಲ್ಪ ಮುಂದಿನ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರು ಬರುವಾಗ ಆ ಟೈಮ್ನಲ್ಲಿ ಮಾಡೋದು ಅಂತೇಳಿ ಮೀಟಿಂಗ್ ಬಂದಿದೆ. ಅದಕ್ಕೆ ಈಗ ಫೋಟೋ ಕಾರ್ಯಕ್ರಮಗಳನ್ನ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಮೇಲೆ ಬಂದು ಫೋಟೋ ಶೂಟ್ ಮಾಡ್ಕೋಬೇಕು. ಆಮೇಲೆ ತಮಗೆಲ್ಲರಿಗೂ ಅಧ್ಯಕ್ಷರ ಭಾಷಣ ಕೊನೆಯದಾಗಿ. ಈಗ ಒಂದೇ ಒಂದು ನಿಮಿಷ. ಒಬ್ರು ಜ್ಯೋತಿಬಾ ಕಾಮ್ಕರ್ ಇವರು ವಿದ್ಯಾರ್ಥಿಯ ವಿದ್ಯಾರ್ಥಿನಿಯರನ್ನ ಉದ್ದೇಶಿಸಿ ಒಂದೆರಡು ಮಾತು ಮಾತಾಡ್ತಾರಂತ. ಜ್ಯೋತಿಬಾ ಕಾಮ್ಕರ್ ಅವರು ವೇದಿಕೆಗೆ ಬರಬೇಕು.
ನಮಸ್ಕಾರ. ದೇವತಾ ಬನಶಂಕರಿ ಮಾತೆಯ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಈ ಒಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ದೇವಾಂಗ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂತಹ ಕಂಬೋಡಿ ಮಾಮಾರವರೇ, ಅದೇ ರೀತಿ ಗೌರವಾಧ್ಯಕ್ಷರು, ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾಗಿರ್ತಕ್ಕಂತಹ ಮಾಮಾರವರೇ, ಹಾಗೂ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ನಮ್ಮ ಎಲ್ಲ ಕುಲ ಬಾಂಧವರಾಗಿರ್ತಕ್ಕಂಥ ಗಾಂಧಿ ಮಾಮರವರೇ, ಮುಗುತ್ ಮಾಮರವರೇ, ಪೂಜ್ಯ ಕೊಂಡಾರಿ ಮಾಮರವರೇ, ಬಾವುಕರ್ ಮಾಮರವರೇ, ಕೊಂಡಿ ಮಾಮರವರೇ, ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಬಸು ಗೌಳಿ ಅವರೇ, ಹಾಗೂ ಇಲ್ಲಿ ಉಪಸ್ಥಿತರಿರ್ತಕ್ಕಂತಹ ನನ್ನೆಲ್ಲ ಕುಲ ಬಾಂಧವರೇ ಹಾಗೂ ಅಚ್ಚುಮೆಚ್ಚಿನ ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈಗಾಗಲೇ ಒಂದು ನೂರನೇ ಶತಮಾನೋತ್ಸವದ ಸಂಭ್ರಮದಲ್ಲಿ ನಮ್ಮ ಬನಶಂಕರಿ ಮಾತೆಯ ವೈವಿಧ್ಯಮಯವಾಗಿರುವ ಕಾರ್ಯಕ್ರಮವನ್ನು ಕೂಡ ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಇಂತಹ ಸಂದರ್ಭದಲ್ಲಿಯೂ ಕೂಡ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡು.
ಬನಶಂಕರಿ ಮಾತಾ ಕಿ.
ಆಯ್ತ್ರಿ. ಹೌದು, ಕಡೆ ಕಡೆ ಬರ್ರಿ. ನೀವು ಸರಿಯಾಗ ಬೇಕಣ್ಣ, ನಾನು ಹೋಗ್ಬೇಕು ನಮ್ಮ. ನಾ ಮುಂದ್ ನೋಡ್ರಿ, ಸ್ವಲ್ಪ ಒಳಗೆ ಬರ್ರಿ, ಹತ್ತಿ ಬಿಡ್ರಿ. ಹಾ, ಆತಿಲ್ರಿ, ಪಟ್ಟ ತಗೋರಿ. ಹಾ, ಓಕೆ, ಇಲ್ಲ ನೋಡ್ರಿ, ಮುಂದ್ ನೋಡ್ರಿ.
ಓಕೆ, ಸ್ಟಡಿ ಪ್ಲೀಸ್. ಇಲ್ಲಿ ನೋಡ್ರಿ ಎಲ್ಲರೂ. Yes, thank you.
Hello, ದಯಮಾಡಿ ಫೋಟೋ ಬರಬೇಕಾಗಿ ವಿನಂತಿ. ಕಾರ್ಯಕರ್ತರು ದಯಮಾಡಿ ಬೇಗ ಬೇಗ ಮುಗಿಸ್ಬೇಕು.
ಹಾ, ಇಲ್ಲಿ ನೋಡ್ರಿ.
ಕಾರ್ಯಕರ್ತರೆಲ್ಲರೂ ದಯಮಾಡಿ ಬರಬೇಕು.
ಸರಿ.
ಇದೇ ರೀತಿ ಯುವ ಕಮಿಟಿಯವರು, ಸಮಾಜದ ಎಲ್ಲ ಕಾರ್ಯಕರ್ತರು ಇಂಥ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಗಳ ಶೋಭೆ ತರಬೇಕು. ಮತ್ತೆ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ತಮಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳುತ್ತಾ,
ಹಾ, ಇಲ್ಲಿ ನೋಡ್ರಿ.
ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಿಗೆ ಮಾರ್ಗದರ್ಶನ ಪಡೆದು ಮುಂದಿನ ಮಕ್ಕಳು, ಸಮಾಜದ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು.
Thank you.
ತಂದೆ ತಾಯಿಯಂದಿರು ಅವರಿಗೆ ಪ್ರೋತ್ಸಾಹ ನೀಡಿ ಆ ಥರ ಅವರನ್ನ ಹೆಚ್ಚಿಗೆ ವಿದ್ಯಾಭ್ಯಾಸದಲ್ಲಿ ತೊಡಗಿಸ್ಬೇಕಂತ ಹೇಳ್ತಾ, ಈಗ
Pause ಮಾಡೋದು.
ಕಾಮಗಾರ್ ಅವರು ತಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತು ಮಾತಾಡ್ತಾರೆ. ದಯಮಾಡಿ ಯಾರು ಕಾರ್ಯಕರ್ತರು ಸ್ವಲ್ಪ ಶಾಂತ ರೀತಿಯಿಂದ ವಹಿಸಬೇಕು. ದಯಮಾಡಿ ಶಾಂತ. ಶ್ರೀ ಬನಶಂಕರಿ ಮಾತಾ ಕಿ.
ಶ್ರೀ ಬನಶಂಕರಿ ಮಾತಾ ಕಿ. ದಯವಿಟ್ಟು ಯಾರೂ ಕೂಡ ಗಲಾಟೆ ಮಾಡಬಾರದು. ಆತ್ಮೀಯರೇ, ಈಗಾಗಲೇ ಸುಂದರವಾದಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದ ಉದ್ದೇಶ ಏನಿದೆ ಅಂತಕ್ಕಂಥದ್ದು ನಾವು ಅರ್ಥ ಮಾಡ್ಕೋಬೇಕು ಫಸ್ಟ್. ಆ ಉದ್ದೇಶ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ನಮ್ಮ ನೈತಿಕತೆಯನ್ನು ಕಳ್ಕೊತೀವಿ. ಒಂದು ಕಡೆ ನಾವು ಸಾಧನೆಯನ್ನು ಮಾಡೋದ್ರಿಂದ ದೂರ ಉಳಿತೀವಿ. ಸಾಧನೆಯನ್ನು ಮಾಡ್ಲಿಕ್ಕೆ ಈಗಾಗಲೇ ಶಂಕರಮ್ಮ ಅವರು ಒಂದು ಮಾತು ಹೇಳಿದ್ರು ಅವಾಗಲೇ ಮಾತಾಡ್ಬೇಕಾದ್ರೆ, ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಎಷ್ಟನ್ನ ಸಾಧನೆ ಮಾಡಬೇಕಿತ್ತು, ಆ ಸಾಧನೆಯಿಂದ ದೂರ ಇದೀವಿ ಅಂತಕ್ಕಂಥದ್ದು. ಸೊ ಹಾಗಾಗಿ ಶಿಕ್ಷಣ ಅಂತಕ್ಕಂಥದ್ದು education means over overall development of the child ಅಂತ ಕರಿತೀವಿ. ಒಂದು ನಾವು ನಮ್ಮನ್ನ ಗುರುತಿಸ್ಕೊಳ್ಬೇಕಾದ್ರೆ, ಸಮಾಜ ನಮ್ಮನ್ನು ಗುರುತಿಸ್ಬೇಕಾದ್ರೆ ಕೇವಲ ಒಂದೇ ಒಂದು ಮೆಟ್ಲು ಇರ್ತದೆ, ಅದು ಶಿಕ್ಷಣ. ಆ ಶಿಕ್ಷಣ ಮೂಲಕ ಮಾತ್ರ ನಾವು ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಸಾಮಾಜಿಕ, ಆರ್ಥಿಕ, ಬೌದ್ಧಿಕ, ರಾಜಕೀಯ ಯಾವುದೇ ಕ್ಷೇತ್ರದಲ್ಲಿಯೂ ಕೂಡ ನಾವು ನಮ್ಮನ್ನು ತೊಡಗಿಸ್ಕೊಳ್ಬೇಕು ಅಂತಂದ್ರೆ ಅದಕ್ಕೆ ಶಿಕ್ಷಣ ಬೇಕೇ ಬೇಕು. ಅಂತಹ ಶಿಕ್ಷಣವನ್ನು ಪಡೆದಂತಹ, ಸಾಧನೆಯನ್ನು ಮಾಡಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಸಮಾಜ ಬೆನ್ನೆಲುಬಾಗಿ ನಿಲ್ತದೆ. ಅಂತಹ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ದೇವಾಂಗ ಸಮಾಜ ಐತಿ ಐತಿಹಾಸಿಕವಾಗಿ ನೀವು ತೆಗೆದು ನೋಡಿದ್ರು ಕೂಡ ಶತಶತಮಾನಗಳ ಇತಿಹಾಸ ಇದೆ. ಆ ಶತಶತಮಾನಗಳ ಇತಿಹಾಸದಲ್ಲಿ ನಾವು ಎಷ್ಟರ ಮಟ್ಟಿಗೆ ಸಾಧನೆಯನ್ನು ಮಾಡಬೇಕಿತ್ತು, ಅಷ್ಟರ ಮಟ್ಟಿಗೆ ನಾವು ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ, ನಮ್ಮಲ್ಲಿರ್ತಕ್ಕಂಥ ಬೌದ್ಧಿಕ ಸಾಮರ್ಥ್ಯವನ್ನ ಸಾಮಾಜಿಕ ಹಿನ್ನೆಲೆಯಲ್ಲಿ ನಾವು ಗುರುತಿಸಿಕೊಳ್ಳಿಕ್ಕೆ ಸಾಧ್ಯವಾಗದೇ ಇರುವುದು. ಅದು ಯಾವಾಗ ಸಾಧ್ಯ ಆಗ್ತದೆ ಅಂತಂದ್ರೆ, ಇಂತಹ ಸಮಾಜದ ಹಿರಿಯರು, ಸಮಾಜದ ಕುಲ ಬಾಂಧವರು, ಸಮಾಜದಲ್ಲಿರ್ತಕ್ಕಂತಹ ಒಳ್ಳೆಯವರು, ಅವರೆಲ್ಲರೂ ಕೂಡ ನಮ್ಮನ್ನು ಗುರುತಿಸಿ ಮೇಲೆ ಇರ್ತಕ್ಕಂಥ ಕೆಲಸವನ್ನು ಮಾಡಿದಾಗ ಮಾತ್ರ ಸಾಧ್ಯ. ಆ ಕೆಲಸವನ್ನ ಈ ಮೇಲೆ ಕುಂತವರು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಚಪ್ಪಾಳೆ ತಟ್ಟಬೇಕು. ಸೊ ಇದು ಮುಂದೆ ಬರ್ತಕ್ಕಂತಹ ಮುಂದಿನ ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣಾದಾಯಕವಾದಂತಹ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮ ಇನ್ನೂ ಹೆಚ್ಚಿಗೆ ಆಗ್ಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ, ನಮ್ಮ ಕುಲ ಬಾಂಧವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ಒಂದು ಸುಂದರವಾದಂತಹ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಮಗ್ಗ ನೇಯ್ಕೊಂತಾನೆ ಬೆಳೆದ್ ಬಂದವ. ಮಂಗೋಡಿ ಮಮ್ಮಾಯಲ್ಲಿ ಒಂದು ವಾರ ಮಗ್ಗ ನೇಯ್ತಿದ್ದೀನಿ. ಜೊತೆಗೆ M A, M Ed, SET, NET, P H D. Now I am development officer of ಜಿಲ್ಲಾ ಪಂಚಾಯತ್. ಸೊ ಏನಾಗ್ತದೆ ಅಂತಂದು ನಾವು ನಮ್ಮನ್ನ ಗುರುತಿಸಿಕೊಳ್ಬೇಕಾದ್ರೆ ಶಿಕ್ಷಣ ಮಾತ್ರ. ಆ ಶಿಕ್ಷಣದಲ್ಲಿ ನಾವು ತೊಡಗಿಸ್ಕೊಳ್ಬೇಕು. ಆ ತೊಡಗಿಸಿಕೊಂಡಿರ್ತಕ್ಕಂಥ ಶಿಕ್ಷಣಕ್ಕೆ ಇವರೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಲ್ತಾರೆ. ಇವೆಲ್ಲರಿಗೂ ಕೂಡ, ನಿಮ್ಮೆಲ್ಲರಿಗೂ ಕೂಡ ಮತ್ತೊಂದ್ಸಾರಿ ಮಗದೊಂದ್ಸಾರಿ ಧನ್ಯವಾದಗಳನ್ನ ಅರ್ಪಿಸ್ತಾ ಎಲ್ಲರಿಗೂ ಕೂಡ ಜೈ ದೇವಾಂಗ, ಜೈ ಕರ್ನಾಟಕ. ನಮಸ್ಕಾರ.
ಈಗ ಕೊನೆಯದಾಗಿ ನಾವು ಅಧ್ಯಕ್ಷರ ಭಾಷಣ ಕಡೆ ಹೋಗ್ತಾ ಇದ್ದೀವಿ. ಈಗ ಏನಂದ್ರ, ಆಗಲೇ ಹಿರಿಯರು ಅಂದರು, ಮತ್ತೊಬ್ರು ಅಂದರು, ಸಮಾಜದಾಗ ನಾವು ಶೈಕ್ಷಣಿಕವಾಗಿ ಹಿಂದುಳಿದೀವಿ ಅಂತ ಎಲ್ಲರೂ ಹೇಳ್ತೇವೆ. ನಾವು ಒಂದು ವಿಚಾರ ಮಾಡಬೇಕು, ನಮ್ಮಲ್ಲಿ ಪ್ರೈಮರಿ ಆಗಲಿ, ಹೈಸ್ಕೂಲ್ ಆಗಲಿ, ಕಾಲೇಜ್ ಆಗಲಿ, ಒಂದು ನೂರು ಮಂದಿರ ಶಿಕ್ಷಕರು ಅದಾರ. ಯಾರು ಒಬ್ರು ಬರಂಗಿಲ್ಲ ಇಂಥ ಕಾರ್ಯಕ್ರಮಕ್ಕ. ನಾವು ಅವ್ರಿಗೆ ನಾವಾಗಿ ಕರಿಬೇಕಂತ ಅವ್ರಿಗೆ ಸಮಾಜದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ನಾವು ಯಾಕೆ ಹೇಳ್ತೀವಿ ಇದನ್ನ ಅಂತಂದ್ರ, ಅವ್ರು ಮಾಡ್ಬೇಕಾದ ಕಾರ್ಯಕ್ರಮ ಇದು. ಮುಂದಿನ ಮಕ್ಕಳಿಗೆ ಶಿಕ್ಷಕರಾದಂಥವ್ರು ಮುಂದೆ ನಿಂತ ಕಾರ್ಯಕ್ರಮ, ಅವ್ರಿಗೆ ನಾವು ಬೆನ್ನೆಲುಬಾಗಿ ನಿಂದಿರ್ತೇವೆ. ಯಾರು ಬರಂಗಿಲ್ಲ. ಇಷ್ಟೆಲ್ಲ ಶಿಕ್ಷಕರು ಒಂದು ನೂರು ಜನ ಶಿಕ್ಷಕರ, ಅವ್ರು ಯಾರು ಬರಲ್ಲ. ಅವರಿಗೆ ಬಂದು ಈ ವರ್ಷ ಕಾರ್ಯಕ್ರಮ ಮಾಡ್ತೀರೇನ್ರಿ ಬಂದು ಕೇಳಬೇಕು, ಮಾಡಬೇಕು. ಇಂಥದ್ದು ನಾವು ಮಾಡ್ತೇವೆ, ನಮ್ಮ ಕಡೆಯಿಂದ ಇಷ್ಟ ಆಕೈತಿ, ನೀವು ಏನ್ ಮಾಡ್ತೀರಿ? ಅವ್ರು ಮಾಡ್ಲಿಲ್ಲ ಅಂದ್ರೂ ಬಂದು ನಿಂತು ಅವ್ರಿಗೆ ಹುಡುಗರಿಗೆ ಒಂದು ಇನ್ಸ್ಪೈರ್ ಭಾಷಣ ಮಾಡಕ್ಕವರು ಬರೋದಿಲ್ಲ. ಈಗಿನ ನಮ್ಮ ಶಿಕ್ಷಕರು ದೇವಾಂಗ ಸಮಾಜದಲ್ಲಿ ಇದ್ದವರು. ಅವನ್ನ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಹಿರಿಯರು ಸೇರಿ ಅವ್ರಿಗೆಲ್ಲರಿಗೂ ಒಂದು ಹೇಳಿ, ಇದಕ್ಕ ನಾವು ಹದಿನೆಂಟುನೂರು ಮನಿ ಇದ್ದಂತ ಫ್ಯಾಮಿಲಿ ಇದ್ದಂತವ್ರು ಇಲ್ಲಿ ನೋಡಿದ್ರೆ ನಾವು ಎಷ್ಟು ಮಂದಿ ಇದೀವಿ? ಬಹಳ ಅಂದ್ರೆ ನೂರು ಒಂದು ಇನ್ನೂರು ಮಂದಿ ಇದೀವಿ. ಇಂಥ ಕಾರ್ಯಕ್ರಮಗಳು ಇದ್ದಾಗ ಜನ ಹೆಂಗಿರ್ಬೇಕು ಅಂತಂದ್ರ ಪೈಪೋಟಿಯಾಗಿ ಬರ್ಬೇಕು ಮಕ್ಕಳು. ಆ ತರ ತಂದೆ ತಾಯಿಗಳಾಗಲಿ ಸಮಾಜದ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಇಚ್ಛಾಶಕ್ತಿ ಇದ್ದವರು ಇದಕ್ಕೆ ಬರಬೇಕು. ಅಲ್ಲಿ ಕುಂತನ ಬರೀ ವಾಟ್ಸಪ್ದಾಗ ನೋಡ್ತಾರ, ಹಾ ಆಯ್ತು, ಅವ್ರದೊಂದು ಅವ್ರ ಮಗ ಮಾರ್ಕಸ್ ಅವ್ರ ಹೋಗ್ತಾರ. ಇಂಥ ಒಂದು ಮನೋಭಾವನ ಸಮಾಜದವರು ಬಿಡಬೇಕು. ದಯಮಾಡಿ ತಪ್ಪಿದ್ರೆ ಕ್ಷಮಿಸ್ಬೇಕು. ಮುಂದಿನದು ಅಧ್ಯಕ್ಷರ ಭಾಷಣ ಇವಾಗ.
ಓಂ ಶ್ರೀ ಬನಶಂಕರಿ ಮಾತಾ ಕಿ, ಶ್ರೀ ಬನಶಂಕರಿ ಮಾತಾ ಕಿ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಸಮಾಜ ಬಾಂಧವರೇ ಹಾಗೂ ನಮ್ಮ ಗುರು ಹಿರಿಯರೇ, ವೇದಿಕೆಯಲ್ಲಿ ಆಸನರಾಗಿರ್ತಕ್ಕಂಥ ನಮ್ಮ ಹಿರಿಯರಿಗೂ ಮತ್ತು ಯುವಕ ಮಂಡಳಿಯವರಿಗೂ ಮತ್ತು ಗಾಯತ್ರಿ ಪ್ರತಿಷ್ಠಾನದ ಹಿರಿಯರಿಗೂ ತಮ್ಮೆಲ್ಲರಿಗೂ ನಾನು ವಂದಿಸಿ ಒಂದೆರಡು ಮಾತು ಅಷ್ಟು ಮಾಡ್ತೇನೆ, ನಾನು ಮಾತಾಡ್ತೇನೆ. ನಾನು ಭಾಳ ಮಾತಾಡಕ್ಕೆ ಬರೋದಿಲ್ಲ, ಆದ್ರೂ ಕೂಡ ಸ್ವಲ್ಪ ತೊದಲ ಸ್ಥಿತಿ ಕೇಳ. ಶ್ರೀ ಬನಶಂಕರಿ ದೇವಸ್ಥಾನ ದೇವಾಂಗ ಸಮಾಜ ಟ್ರಸ್ಟ್ ಕಮಿಟಿ ಅವರಿಗೆ ದೇವಾಂಗ ಯುವಕ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸಂಘ ಶ್ರೀ ಗಾಯತ್ರಿ ಸೇವಾ ಪ್ರತಿಷ್ಠಾನ ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ದಿವಸ ಒಂದು ಶತಮಾನೋತ್ಸವದ ಅಂಗವಾಗಿ ಅಮ್ಮನ ಶತಮಾನೋತ್ಸವ ಅಂತ, ಶತಮಾನೋತ್ಸವ ಅಂದ್ರೆ ಯಾವ ಅಂತ ಅಲ್ಲ, ಆದ್ರೆ ಅಮ್ಮ ಬನಶಂಕರಿಯ ಶತಮಾನೋತ್ಸವ ಇವತ್ತಿಗೆ ನೂರು ವರ್ಷ ಆಯಿತು. ಆ ಕಾರ್ಯಕ್ರಮದ ನಿಮಿತ್ತ ಕಾರ್ಯಕ್ರಮ ನಡೆದು ಹೋಯ್ತು. ಅದೇ ನಿಮಿತ್ತವನ್ನು ಇಟ್ಟುಕೊಂಡು ಇವತ್ತ ಪ್ರತಿಭಾ ಪುರಸ್ಕಾರ ಅನ್ನುವಂಥದ್ದು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಇದರಲ್ಲಿ ಮೂರು ಜನ ಗುರುಗಳವರು, ದೇವಾಂಗ ಸಮಾಜದವರು, ಸಾಹಿತ್ಯ ಸಂಸ್ಕೃತಿ ಸಂಘದವರು, ಗಾಯತ್ರಿ ಸಂಸ್ ಪೀಠ ಸಂಸ್ಥಾನದವರು, ಇವರೆಲ್ಲ ಕೂಡಿ ಒಂದು ಆಯೋಜನೆ ಮಾಡಿದರು. ಇವತ್ತ ಈ ಶಿಕ್ಷಣ ಅನ್ನುವಂಥದ್ದು ಏನದ ಬಹಳ ಮಹತ್ವದ. ಏನಾಗ್ತದ ಅಂತ ಕೇಳಿದ್ರೆ, ವಿದ್ಯೆಯ ವಿದ್ಯೆಯ ಕಲಿತ್ರ ಮನುಷ್ಯ ಒಂದು ಸ್ಥಾನಮಾನ ಇರ್ತದ. ವಿದ್ಯೆ ಅನ್ನೋದನ್ನ ಒಂದು ಸ್ಥಾನಮಾನ. ವಿದ್ಯೆ ಉಳ್ಳವನ ಮುಖಕ್ಕೆ ಸಿರಿಬಂದು ಹೊಂದುವುದು, ವಿದ್ಯೆ ಇಲ್ಲದವನ ಮುಖ ಆಳೂರು ಹದ್ದಿನಂತಕ್ಕೂ ಸರ್ವಜ್ಞ. ಆಗ ನಾವು ನಮ್ಮ ಮಕ್ಕಳಿಗೆ ಅಷ್ಟ ಪ್ರಯತ್ನ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತೀರ್ಣರಾಗುವಂತೆ ನಾವು ಪ್ರಯತ್ನ ಮಾಡಬೇಕು. ಯಾಕಂತ ಹೇಳಿದ್ರೆ ಇವತ್ತಿಗೆ ಬರ್ತಾ ಬರ್ತಾ ಒಂದು ಕಾಲ ಬದಲಾಗ್ತಾ ಇದೆ, ಉದ್ಯೋಗದಲ್ಲಿ ಬದಲಾಗ್ತಾ ಇದೆ, ದೇಶದಲ್ಲಿ ಬದಲಾಗ್ತಾ ಇದೆ. ಅದಕ್ಕ ನಾವು ಬಹಳ ಹಿಂದುಳಿದವರಾಗಿದ್ದೇವೆ ದೇವಾಂಗರು. ಅದಕ್ಕ ಎಲ್ಲರೂ ಪ್ರಯತ್ನ ಮಾಡಿ ತಮ್ಮ ಮಕ್ಕಳಿಗೆ ಹೆಚ್ಚಿನ ಅಭ್ಯಾಸ ಹಾಗೂ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡು ತಾವೆಲ್ಲರೂ ಒಳ್ಳೆಯ ಸ್ಥಿತಿಯಲ್ಲಿ ಬೆಳಿಬೇಕಂತ ನನ್ನ ಹೃತ್ಪೂರ್ವಕವಾದ ವಿನಂತಿ. ಮತ್ತೊಂದು ಹೇಳೋದಂದ್ರೆ, ಇವತ್ತ ನೋಡ್ರಿ, ನಮ್ಮ ಹುಡುಗರಂದ್ರ ಎಪ್ಪತ್ತೊಂಬತ್ತೈದು ತನಕ ಹೋಗ್ಯಾರ. ನೂರಕ್ಕೆ ನೂರು ಬರೋಬ್ಬರಿ ಆಗ್ಬೇಕು, ಅಷ್ಟೊಂದು ಪ್ರಯತ್ನ ಮಾಡ್ಬೇಕು. ಏನಂತಂದ್ರ ಸ್ವಲ್ಪ ಏನಾರ ಆರ್ಥಿಕ ಪರಿಸ್ಥಿತಿಗೆ ಏನಾರ ಕಡಿಮೆ ಅಂತಂದ್ರ ನಾವು ಬಿಡಿಸ್ಬಿಡ್ತೀವಿ. ಹಂಗಾಗಬಾರ್ದು, ಪ್ರಯತ್ನ ಮಾಡ್ಬೇಕು. ಪ್ರಯತ್ನ ಮಾಡೋದ್ರಿಂದ ಏನಾಗ್ತದ, ಇವತ್ತಿಲ್ಲ ನಾಳೆ ಸರಿ ಹೋಗ್ತದ. ಅದನ್ನ ತಿಳ್ಕೊಂಡು ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿಸ್ತೇವೆ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ನಮಸ್ಕಾರ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅತ್ಯಂತ ಉತ್ಸುಕತೆಯಿಂದ ಇದುವರೆಗೂ ತಾವು ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕೆ ಶ್ರೀ ಬನಶಂಕರಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ವತಿಯಿಂದ ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಹಾಗೆ ಅದೇ ರೀತಿ ಗಾಯತ್ರಿ ಸೇವಾ ಪ್ರತಿಷ್ಠಾನ ಹಾಗೂ ನಮ್ಮ ಯುವ ಕಮಿಟಿ ಶ್ರೀ ದೇವಾಂಗ ಯುವ ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಸಂಘ ಇವರಿಗೂ ಕೂಡ ಹಾಗೂ ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಕಾರ್ಯಕರ್ತರು ಹಾಗೂ ವನಶ್ರೀ ಮಹಿಳಾ ಮಂಡಳ ಹಾಗೂ ಮತ್ತು ಶಾಕಂಬರಿ ಬಳಗದವರು ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕಾಗಿ ತಮಗೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.